ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss ಮನೆಯಲ್ಲಿ ಈ ವಾರ ಗೆಸ್ಟ್ಗಳ ಎಂಟ್ರಿಯೊಂದಿಗೆ ಗಿಲ್ಲಿ ಮೇಲೆ ಗಮನ ಹೆಚ್ಚಾಗಿದೆ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ನೀವು ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಿನನಿತ್ಯದ ಬಿಗ್ ಬಾಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹೌದು ವೀಕ್ಷಕರೇ, ಎಂಟ್ರಿಯೊಂದಿಗೆ ಗಿಲ್ಲಿ ಮೇಲಿನ ಗಮನ ಹೆಚ್ಚಾಗಿದೆ. ಅದರಲ್ಲೂ ಉಗ್ರಂ ಮಂಜು ಮತ್ತು ರಜತ್ ಗಿಲ್ಲಿಯನ್ನು ತಮ್ಮ ಮುಖ್ಯ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ ಅನ್ನೋದು ಕೂಡ ವೀಕ್ಷಕರ ಅಭಿಪ್ರಾಯವಾಗಿದೆ. ಮನೆಗೆ ಎಂಟ್ರಿ ಕೊಟ್ಟ ದಿನವೇ ಗಿಲ್ಲಿಯನ್ನ ಒಂದು ಶೂ ಬಿಚ್ಚಿ ನಡೆಯಲು ಹೇಳಿದ್ರು ರಜತ್. ಗಿಲ್ಲಿ ಬಾಯಿಯಲ್ಲಿ ಆಲೂಗೆಡ್ಡೆಯನ್ನ ಇರಿಸಿ ಗೆಸ್ಟ್ಗಳು ವಿಚಿತ್ರ ವರ್ತನೆ ತೋರಿದರು. ಇದೀಗ ಗಿಲ್ಲಿ ನಟನ ಗಡ್ಡವನ್ನ ಬೋಳಿಸಿದ್ದಾರೆ ಉಗ್ರಂ ಮಂಜು. ಗಿಲ್ಲಿ ಸುಮ್ಮನಿದ್ರೂ ಬಿಗ್ ಬಾಸ್ ಅತಿಥಿಗಳು ಗಿಲ್ಲಿಯನ್ನ ಕೆಣಕೋದು ಮಾತ್ರ ಬಿಟ್ಟಿಲ್ಲ. ಒಂದಲ್ಲ ಒಂದು ರೀತಿ ಗಿಲ್ಲಿಯನ್ನ ಕೆಣಕಿ ತಮಾಷೆ ನೋಡಿ ಮಜಾ ತಗೊಳ್ತಿದ್ದಾರೆ. ಈಗಾಗಲೇ ಇವರೆಲ್ಲ ಗೆಸ್ಟ್ಗಳೋ ಅಥವಾ ಮಾಲೀಕರೋ ಎಂದು ವೀಕ್ಷಕರು ಆಕ್ರೋಶ ಹೊರಹಾಕಿದ್ದಾರೆ. ಇದೀಗ ಗಿಲ್ಲಿ ನಟನ ಗಡ್ಡವನ್ನ ಸ್ವತಃ ಉಗ್ರಂ ಮಂಜು ಟ್ರಿಮ್ ಮಾಡಿ ಸ್ತ್ರೀ ವೇಷ ತೊಟ್ಟು ಎಂಟರ್ಟೈನ್ ಮಾಡುವಂತೆ ಗಿಲ್ಲಿಗೆ ಹೇಳಿದ್ದಾರೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹೌದು, ತಮ್ಮಿಂದ ಟೀಮ್ಗೆ ತೊಂದರೆಯಾಗ್ತಿದೆ ಎಂದು ಗೊತ್ತಾಗಿ ಗಿಲ್ಲಿ ನಟ ಏನೋ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ ಅತಿಥಿಗಳು ಮತ್ತೆ ಮತ್ತೆ ಗಿಲ್ಲಿ ನಟನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದಹಾಗೆ ಗಿಲ್ಲಿ ನಟ ಯಾವುದಕ್ಕೂ ಏನು ಅನ್ನೋದಿಲ್ಲ, ಇದೇ ಅವರ ಪ್ಲಸ್ ಪಾಯಿಂಟ್. ಉಗ್ರಂ ಮಂಜು ಅವರ ಗಡ್ಡವನ್ನು ಟ್ರಿಮ್ ಮಾಡುವಾಗಲೂ ಗಿಲ್ಲಿ ಒಂದು ಮಾತು ಆಡಿಲ್ಲ. ಸ್ತ್ರೀ ವೇಷ ತೊಟ್ಟು ವಾಕ್ ಮಾಡಬೇಕು ಅಂದಾಗಲೂ ಗಿಲ್ಲಿನೂ ಏನಿಲ್ಲ, ಅದನ್ನೇ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡು ಗಿಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಆದರೆ ಯಾವ ರೆಸಾರ್ಟ್ನಲ್ಲೂ ಅತಿಥಿಗಳು ಸೇವಕರಿಗೆ ಗಡ್ಡ ಬೋಳಿಸ್ತಾರೆ ಅನ್ನೋದು ವೀಕ್ಷಕರ ಪ್ರಶ್ನೆ. ಮಾತು ಮಾತಿಗೂ ಗೆಸ್ಟ್ಗಳನ್ನು ಈ ರೀತಿ ನೋಡ್ಕೋಬೇಕು ಅನ್ನೋ ಉಗ್ರಂ ಮಂಜು ಅವರು ಗಡ್ಡ ಯಾವ ರೆಸಾರ್ಟ್ನಲ್ಲಿ ಬೋಳಿಸ್ತಾರೆ ಎಂಬುದು ವೀಕ್ಷಕರ ದೊಡ್ಡ ಪ್ರಶ್ನೆಯಾಗಿದೆ. ನಿಜವಾದ ಪ್ರತಿಭೆ ನನ್ನ ಲುಕ್ ಅನ್ನು ಬದಲಾಯಿಸಲು ಎಂದಿಗೂ ಹಿಂಜರಿಯುವುದಿಲ್ಲ. ಅವರ ಸ್ವಾಭಾವಿಕತೆ ಮತ್ತು ಪಂಚ್ ಲೈನ್ಗಳಿಗಾಗಿ ಜನರು ಅವರನ್ನು ಇಷ್ಟಪಡುತ್ತಾರೆ ಮತ್ತು ಅದು ಅವರಿಗೆ ತಿಳಿದಿದೆ. ಸೌಂದರ್ಯ ಇರೋನು ಕನ್ನಡಿ ಮಾತ್ರ ನೋಡ್ತಾನೆ, ಟ್ಯಾಲೆಂಟ್ ಇರೋನು ಇಡೀ ಜಗತ್ತನ್ನೇ ನೋಡ್ತಾನೆ. ಯಾವ ರೆಸಾರ್ಟ್ ಅಲ್ಲಿ ಗೆಸ್ಟ್ಗಳು ಸೇವಕನಿಗೆ ಟ್ರಿಮ್ ಮಾಡ್ತಾರೆ ಹೇಳಿ? ಗಿಲ್ಲಿ, ನಾವು ನಿಮ್ಮೊಂದಿಗೆ ಇದ್ದೀವಿ, ನೀವು ತಪ್ಪು ಮಾಡಿದ್ದೀರಾ ಆದರೆ ತಿದ್ದುಕೊಂಡಿದ್ದೀಯಾ, ನಾವು ನಿಮ್ಮೊಂದಿಗಿದ್ದೇವೆ ಎಂದು ಪ್ರೇಕ್ಷಕರು ಕಮೆಂಟ್ ಮೂಲಕ ವ್ಯಕ್ತಪಡಿಸಿದ್ದಾರೆ. ಮಂಜಣ್ಣ ಮೊನ್ನೆಯಿಂದ ಅದೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತ ಕೂಗ್ತಾನೆ ಇದ್ದಾನೆ, ಅದು ಏನು ಅಂತ ಗೊತ್ತಿಲ್ಲ.
ಇಂದು ವೀಕ್ಷಕರು ಟ್ರೋಲ್ ಮಾಡಿಕೊಂಡು ಗಿಲ್ಲಿ ನಟನಿಗೆ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ. ಯಾರೆಲ್ಲ ಗಿಲ್ಲಿ ನಟ ಫ್ಯಾನ್ಸ್ ಇದ್ದೀರಾ, ಈ ತಪ್ಪದೇ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಪ್ಪದೆ ಗಿಲ್ಲಿ ನಟ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.